ನಮಸ್ಕಾರ, ನಾನು ನಿಮ್ಮ PandithkarthikDRhanumadurgaradhakaru. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತಾರನೇ ರಾಶಿ ಭವಿಷ್ಯದಲ್ಲಿ ಮೊದಲ ಮೆಟ್ಟಿಲು ಮೊದಲ ಹೆಜ್ಜೆ ಅನ್ನೋ ಹಾಗೆ ಮೇಷರಾಶಿ ಮೇಷ ಲಗ್ನದಲ್ಲಿ ಜನಿಸಿದವರಿಗೆ ಎರಡ್ ಸಾವಿರದ ಇಪ್ಪತ್ತಾರನೇ ರಾಶಿ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ನೋಡಿ, ಎರಡ್ ಸಾವಿರದ ಇಪ್ಪತ್ತಾರನೇ ರಾಶಿ ಭವಿಷ್ಯ ಮೇಷರಾಶಿಯವರಿಗೆ ನಿಮ್ಮ ರಾಶಿಯ ನಾಲ್ಕನೇ ಮನೆಯಲ್ಲಿ ಗುರುಗ್ರಹ ಮತ್ತೆ ಅಲ್ಲಿಂದ ಹನ್ನೆರಡು ಮತ್ತೆ ಒಂಬತ್ತನೇ ಮನೆಯಲ್ಲಿ ಅಧಿಪತಿಯಾಗಿರುವಂತಹ ಗುರುಗ್ರಹ ಈ ನಾಲ್ಕನೇ ಮನೆಯಲ್ಲಿ ಸಂಚರಿಸೋ ಕಾರಣದಿಂದಾಗಿ ಬಹುತೇಕ ಹೋದ ವರ್ಷಕ್ಕಿಂತ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಯಾವ್ಯಾವ ಸಮಸ್ಯೆಗಳನ್ನ ಎದುರಿಸಿದ್ರೋ ಅದಕ್ಕಿಂತ ಸ್ವಲ್ಪ ಮಟ್ಟಿನ ಒಂದು ಫಿಫ್ಟಿ ಪರ್ಸೆಂಟ್ ಅಥವಾ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕಡಿಮೆ ಸಮಸ್ಯೆಯನ್ನು ಅನುಭವಿಸುವಂತಹ ಯೋಗ ಈ ವರ್ಷ ಮೇಷರಾಶಿ ಮೇಷ ಲಗ್ನದಲ್ಲಿ ಜನಿಸಿದವ್ರಿಗಿದೆ. ಆ ಪ್ರಕಾರವಾಗಿ ನಾವು ನೋಡ್ತಾ ಹೋದ್ರೆ ಮೇಷರಾಶಿಯವರಿಗೆ ಇಷ್ಟು ವರ್ಷ ಇಲ್ದಿರುವಂತಹ ಶನಿಕಾಟ ಈಗ ಬಂತು, ಇಷ್ಟು ವರ್ಷ ಇಲ್ದಿರುವಂತಹ ಸಮಸ್ಯೆ ಈಗ ಬಂತು ಅನ್ನುವ ಎಲ್ಲ ತಲೆನೋವುಗಳನ್ನ ಈ ವರ್ಷ ನೀವು ತೀರಿಸ್ಕೋಬಹುದು. ನೋಡಿ, ಅದೇ ರೀತಿಯಾಗಿ ಮೇಷರಾಶಿಯವರಿಗೆ ಯಾವುದೋ ತಾತನ ಮುತ್ತಾತನ ಆಸ್ತಿಗಳು ಯಾವ್ದಾದ್ರು, ಜಮೀನು ಭೂಮಿಗಳು ಯಾವ್ದಾದ್ರು ಇದ್ರೆ ಆ ಜಮೀನು ಭೂಮಿಗಳು ಈ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನಿಮ್ಮದಾಗಿಸಿಕೊಳ್ಳುವಂತಹ ಅನುಕೂಲತೆಗಳನ್ನ ನೋಡ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ಗುರುವಿನ ಸಂಚಾರದಿಂದ ಈ ವರ್ಷ ನೀವು ಧಾರ್ಮಿಕ ಕಾರ್ಯಗಳಲ್ಲಿ ನೋಡುವಂತಹ, ಧಾರ್ಮಿಕ ಕಾರ್ಯಗಳನ್ನ ಮಾಡುವಂತಹ, ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡುವಂತಹ ಅನುಕೂಲವನ್ನ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ನೀವು ಮಾಡುವ ಸಾಧ್ಯತೆಗಳು ಇರ್ತವೆ. ಅದೇ ರೀತಿಯಾಗಿ ನೋಡ್ತಾ ಹೋದ್ರೆ ಮುಂದುವರೆದ ಭಾಗದಲ್ಲಿ ತಂದೆ ಮತ್ತೆ ಮಕ್ಕಳಿಗೆ ಇದ್ದಂತಹ ಭಿನ್ನಾಭಿಪ್ರಾಯಗಳು ಈ ವರ್ಷ ಬಗೆಹರಿಯುವಂತಹ ಚಾನ್ಸಸ್ಗಳು ಇರ್ತವೆ. ಮನೆಗೆ ಅತಿಥಿಗಳು ಜಾಸ್ತಿ ಆಗ್ತಾರೆ. ಮೇಷರಾಶಿಯವರಿಗೆ ಬಹುಕಾಲದಿಂದ ಸಂತಾನದ ಸಮಸ್ಯೆ ಇದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಖಂಡಿತ ನಿಮಗೆ ವರದಾನವಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವರದಾನ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಅನ್ನೋದೇನಿದೆಯೋ ರಾಹುವಿನ ಸಂಚಾರವೂ ಸಹ ಮೇಷರಾಶಿಯವರಿಗೆ ಸ್ವಲ್ಪ ಟೆನ್ಷನ್ ಅನ್ನ ಕೊಡುತ್ತೆ ಅಂತೇಳಿ ನೋಡ್ಬೋದಾಗಿರುತ್ತೆ. ಯಾಕೆ ರಾಹು ಟೆನ್ಷನ್ ಕೊಡ್ತಾನೆ ಅಂದ್ರೆ, ಸ್ವಲ್ಪ ಈ ಆಸ್ತಿ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ ಆಗುವಂಥದ್ದು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿ ಮೇಷ ಲಗ್ನದವ್ರಿಗೆ ಇರುತ್ತೆ.
ಅದಾದ ನಂತರದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿರುವಂತವರಿಗೆ ನೀವೇನಾದ್ರೂ ಪೊಲಿಟಿಷಿಯನ್ಸ್ ಆಗಿದ್ರೆ ಅಥವಾ ರಾಜಕೀಯದಲ್ಲಿ ನೀವೇನಾರ ಇದ್ರೆ ಮೇಷರಾಶಿ ಮೇಷ ಲಗ್ನದವರಿಗೆ ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ರಾಹುವಿನ ಸಂಚಾರದಿಂದ ನಿಮಗೆ ಖಂಡಿತವಾಗ್ಲೂ ಸೋಲನ್ನ, ಮತ್ತೆ ಶನಿಯ ಸಂಚಾರದಿಂದಲೂ ಕೂಡ ಖಂಡಿತವಾಗ್ಲೂ ಸೋಲನ್ನು ಅನುಭವಿಸ್ತೀರಿ. ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಇದ್ರೆ ಖಂಡಿತವಾಗ್ಲೂ ಸೋಲನ್ನ ಈ ವರ್ಷ ಅನುಭವಿಸುವಂತ ಚಾನ್ಸಸ್ ಇರುತ್ತೆ. ಆದ ನಂತರದಲ್ಲಿ ನೋಡ್ತಾ ಹೋದ್ರೆ ಈ ಹೆಣ್ಮಕ್ಳಿಗೆ, ವಿದ್ಯಾರ್ಥಿಗಳಿಗೆ ಈ ವರ್ಷ ಸಾಮಾನ್ಯವಾಗಿರುತ್ತೆ ಅಂತ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ರಾಹು ಟೆನ್ಷನ್ ಕೊಟ್ರೆ ಗುರು ತಮಗೆ ಬೇಕಾದ ಸ್ವಲ್ಪ ಅನುಕೂಲ ಕೊಡುತ್ತೆ. ಹಾಗಾಗಿ ಮಾಧ್ಯಮಿಕವಾಗಿ ಸಾಮಾಯಿಕ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಮತ್ತೆ ಈ ಹೆಣ್ಮಕ್ಳಿಗೆ ನಡೀತಾ ಹೋಗುತ್ತೆ. ಅದಾದ ನಂತರದಲ್ಲಿ ನಿಮ್ಮ ಮಾತಿನಿಂದ, ಮೇಷರಾಶಿ ಮೇಷಲಗ್ನದವರು ನಿಮ್ಮ ಮಾತಿನಿಂದ, ತಾವು ತಮ್ಮ ಬುದ್ಧಿವಂತಿಕೆಯ ಮಾತಿನಿಂದ ತಮ್ಮ ಅನುಕೂಲತೆಗಳನ್ನ, ಲಾಭಗಳನ್ನ ಪಡೆಯುವಂತಹ ಸ್ಥಿತಿ ಇರುತ್ತೆ. ಇನ್ನು ಹಣಕಾಸಿನ ಸ್ಥಿತಿಗೆ ಬಂದ್ರೆ ಮೇಷರಾಶಿಯವರಿಗೆ ಈ ವರ್ಷ ಹಣಕಾಸಿನಲ್ಲೂ ಸಹ ಸ್ವಲ್ಪ ಅನುಕೂಲಗಳಾಗಬಹುದು. ಆದರೆ ಹೆಣ್ಮಕ್ಳಿಗೆ, ಮೇಷರಾಶಿಯ ಹೆಣ್ಮಕ್ಳಿಗೆ ಹಣಕಾಸಿನ ಸ್ಥಿತಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ಅಂತ ಮೇಷರಾಶಿ ಮೇಷಲಗ್ನದವರ ಒಂದು ರಾಶಿ ಚಕ್ರದಲ್ಲಿ ನೋಡ್ಬೋದಾಗಿರುತ್ತೆ. ಇದನ್ನೆಲ್ಲಾನು ಹೊರತುಪಡಿಸಿದ್ರೆ ಸ್ವಲ್ಪ ನಾರ್ಮಲ್ ಆಗಿ ನಮ್ಮ ಕೆಟ್ಟದ್ದೆಲ್ಲ ದೂರ ಆಗಿ ಒಳ್ಳೆಯ ಮಾರ್ಗದಲ್ಲಿ ನಾವು ನಡಿಬೇಕು ಅನ್ನುವಂಥವ್ರು ಪ್ರತಿ ಭಾನುವಾರ ದಿನ ಬೆಳಗ್ಗೆ ಒಂದು ಎಂಟು ಗಂಟೆ ಒಳಗಾಗಿ ಒಂದಿಷ್ಟು ರವಿದೇವರಿಗೆ, ಅಂದ್ರೆ ಸೂರ್ಯದೇವರಿಗೆ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಎಂಟು ಗಂಟೆ ಒಳಗಾಗಿ ಸೂರ್ಯನಾರಾಯಣ ದೇವರಿಗೆ ಪೂಜೆ ಮಾಡೋದ್ರಿಂದ ಖಂಡಿತ ಒಳ್ಳೆಯ ಅನುಭವ, ಅನುಕೂಲವನ್ನು ಅನುಭವಿಸಬಹುದು ಅಂತ ಹೇಳ್ತಾ ಮೇಷರಾಶಿ ಮೇಷಲಗ್ನದವರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮಸ್ಕಾರ.